ಟ್ರಂಪ್ ಪದಗ್ರಹಣದಲ್ಲಿ ಮಿಂಚಿದ ಹಿಂದೂ ನಾರಿ, ಈಕೆಗೆ ಸಿಕ್ತು ಸ್ವತಃ ಡೊನಾಲ್ಡ್ ಟ್ರಂಪ್ ಮೆಚ್ಚುಗೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ನಲವತ್ತ ಏಳನೇ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಯಾಗಿದೆ. ವಾಷಿಂಗ್ಟನ್ ಡಿಸಿಯಲ್ಲಿ ಟ್ರಂಪ್ ಪದಗ್ರಹಣ ಅದ್ದೂರಿಯಾಗಿ ಮುಗಿದಿದೆ. ಸೋಮವಾರ ಇಡೀ ಜಗತ್ತಿನ ಗಮನ ಸೆಳೆದ ಕಾರ್ಯಕ್ರಮದಲ್ಲಿ ಭಾರತೀಯ ಮೂಲದ ನಾರಿ Usha Vance ಎಲ್ಲರನ್ನೂ ಆಕರ್ಷಿಸಿದ್ದಾರೆ. ಸ್ವತಃ ಡೊನಾಲ್ಡ್ ಟ್ರಂಪ್ ಕೂಡ ಅವರ ಬಗ್ಗೆ ಮೆಚ್ಚುಗೆ ಸೂಚಿಸಿರೋದು ಭಾರೀ ವೈರಲ್ ಆಗುತ್ತಿದೆ. ಈ Usha Vance ಅಮೆರಿಕದ ಸೆಕೆಂಡ್ ಲೇಡಿಯಾಗಿರುವ ಮೊದಲ ಹಿಂದೂ ಎಂಬ ಹೆಗ್ಗಳಿಕೆ ಕೂಡ ಹೊಂದಿದ್ದು, ಉಷಾ ಚಿಲುಕುರಿ ಅವರ ಪತಿ ಅಮೆರಿಕದ ನೂತನ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ರವರ ಫೋಟೋಗಳು, ವಿಡಿಯೋಗಳು ಭಾರೀ ವೈರಲ್ ಆಗುತ್ತಿವೆ. ಹೌದು, ಜನವರಿ ಇಪ್ಪತ್ತು ಡೊನಾಲ್ಡ್ ಟ್ರಂಪ್ ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಆದರೆ ಟ್ರಂಪ್ ಜೊತೆ ಜೊತೆಗೆ ಗುಲಾಬಿ ಬಣ್ಣದ ಗೌನ್ ಧರಿಸಿದ್ದ ಉಷಾ ಚಿಲುಕುರಿ ಕೂಡ ಜಗತ್ತಿನ ಗಮನ ಸೆಳೆದಿದ್ದಾರೆ. ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ರವರ ಪ್ರಮಾಣ ವಚನದ ವೇಳೆ ಉಷಾರವರ ಮುಖಭಾವ ಈಗ ಎಲ್ಲೆಡೆ ವೈರಲ್ ಆಗಿದೆ. ತಮ್ಮ ಪತಿ ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಆಗಿ ಪದಗ್ರಹಣ ಮಾಡಿಕೊಳ್ಳುತ್ತಿರುವ ಕ್ಷಣವನ್ನು ಒಂದಿಷ್ಟು ಮಿಸ್ ಮಾಡಿಕೊಳ್ಳದೆ ನಗುಮುಖದೊಂದಿಗೆ ಹೆಮ್ಮೆಯಿಂದ ವೀಕ್ಷಿಸುತ್ತಿರುವ ವಿಡಿಯೋ ಇಡೀ ಜಗತ್ತಿಗೆ ಮೆಚ್ಚುಗೆಗೆ ಕಾರಣವಾಗಿದೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಉಷಾ ಅವರನ್ನು ಹಾಡಿ ಹೊಗಳಿದ್ದು ಕೂಡ ಅಮೆರಿಕದ ಸೆಕೆಂಡ್ ಲೇಡಿಯನ್ನ ಭಿನ್ನವಾಗಿ ನಿಲ್ಲಿಸಿತ್ತು. ಆಕೆಯನ್ನೇ ಉಪಾಧ್ಯಕ್ಷರನ್ನಾಗಿ ಮಾಡಬೇಕಿತ್ತು. ಉಷಾ ಬಹಳ ಸ್ಮಾರ್ಟ್ ಎಂದ ಟ್ರಂಪ್. ಅಮೆರಿಕದ ನೂತನ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಬಗ್ಗೆ ಮಾತನಾಡುವಾಗ ಡೊನಾಲ್ಡ್ ಟ್ರಂಪ್ ತಾನು ಜೆಡಿಯನ್ನು ಬಹಳ ಸಮಯದಿಂದ ನೋಡುತ್ತಿದ್ದೆ. ಒಹಿಯೋದಲ್ಲಿ ನಾನು ಅವರನ್ನು ಅನುಮೋದಿಸಿದೆ. ಅವರು ಒಬ್ಬ ಮಹಾನ್ ಸೆನೆಟರ್ ಮತ್ತು ತುಂಬಾ ಬುದ್ಧಿವಂತರು ಎಂದು ಹೇಳಿದ್ದರು. ಮುಂದುವರೆದು ಅವರ ಪತ್ನಿ ಅವರಿಗಿಂತ ಬುದ್ಧಿವಂತರು ಎಂದು ಹೇಳಿ Usha Vance ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅದಲ್ಲದೆ ಉಪಾಧ್ಯಕ್ಷರಾಗಿ Usha Vance ರವನ್ನು ಆಯ್ಕೆ ಮಾಡುತ್ತಿದ್ದೆ, ಆದರೆ ಅದು ಆಗಲಿಲ್ಲ ಎಂದು ಹೇಳಿ ಟ್ರಂಪ್ ನಕ್ಕರು. ಈ ವೇಳೆ ಜೆ ಡಿ ವ್ಯಾನ್ಸ್ ಕೂಡ ಟ್ರಂಪ್ ಮಾತಿಗೆ ಒಪ್ಪಿಗೆ ಸೂಚಿಸುವ ರೀತಿ ತಲೆಯಲ್ಲಾಡಿಸಿ ನಕ್ಕರು. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ಇನ್ನು ಈ Usha Vance ಯಾರು ಎಂಬುದನ್ನು ನೋಡುವುದಾದರೆ, ಉಷಾ ಅವರ ಮೂಲವನ್ನು ಹುಡುಕುತ್ತಾ ಹೋದರೆ ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿಯ ವಡ್ಲೂರಿಗೆ ಬಂದು ನಿಲ್ಲುತ್ತದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಮೆರಿಕಕ್ಕೆ ವಲಸೆ ಹೋದ ಚಿಲುಕುರಿ ರಾಧಾಕೃಷ್ಣನ್ ಹಾಗೂ ಲಕ್ಷ್ಮಿ ಅವರ ಪುತ್ರಿಯಾಗಿರುವ ಉಷಾ ಸ್ಯಾನ್ ಡಿಯಾಗೋದಲ್ಲಿ ಜನಿಸಿದ್ದಾರೆ. ಚಿಲುಕುರಿ ರಾಧಾಕೃಷ್ಣನ್ ಅವರು ಐಐಟಿ ಮದ್ರಾಸ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಪದವಿ ಪಡೆದಿದ್ದರೆ, ತಾಯಿ ಲಕ್ಷ್ಮಿ ಜೀವ ವಿಜ್ಞಾನಿಯಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅಮೆರಿಕಕ್ಕೆ ವಲಸೆ ಹೋದರು. Usha Vance ಕಾನೂನು ಪದವಿ ಪಡೆದಿದ್ದು, ಯಾಲೇಲಾ ಸ್ಕೂಲ್ನಲ್ಲಿ ಪರಿಚಯವಾದ ಜಿ ಡಿ ವ್ಯಾನ್ಸ್ ರವರನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆಯಾಗುತ್ತಾರೆ. ಜೆ ಡಿ ವ್ಯಾನ್ಸ್ ಹಾಗೂ Usha Vance ದಂಪತಿಗಳಿಗೆ ಮೂವರು ಮಕ್ಕಳಿದ್ದಾರೆ.
ಹಿಂದೂ ಧರ್ಮವನ್ನ ಫಾಲೋ ಮಾಡ್ತಿರೋ ಉಷಾ. ಅಮೆರಿಕ ಭಾರತ ನಡುವೆ ಉಷಾ ದೊಡ್ಡ ಸೇತುವೆ. ಉಷಾ ವ್ಯಾನ್ಸ್ ರವರ ಪತಿ ಜಿ ಡಿ ವ್ಯಾನ್ಸ್ ಕ್ರೈಸ್ತ ಧರ್ಮವನ್ನು ಅನುಸರಿಸಿದರೆ ಉಷಾರವರು ಹಿಂದೂ ಧರ್ಮವನ್ನು ಅನುಸರಿಸುತ್ತಿದ್ದಾರೆ. ಇವರ ವಿವಾಹ ಕೂಡ ಎರಡೂ ಧರ್ಮಗಳಂತೆ ಆಗಿದ್ದು, ಹಿಂದೂ ಧರ್ಮಕ್ಕೆ ಭಾರತಕ್ಕೆ ಹೆಚ್ಚಿನ ಗೌರವವನ್ನು ನೀಡುತ್ತಾರೆ. ಹಿಂದೂ ಸಂಸ್ಕೃತಿ ಹಾಗೂ ಭಾರತದ ಬಗ್ಗೆ ತಿಳಿದುಕೊಂಡಿರುವ ಉಷಾ ಟ್ರಂಪ್ ಆಡಳಿತದಲ್ಲಿ ಭಾರತ ಹಾಗೂ ಅಮೆರಿಕದ ನಡುವೆ ಮತ್ತೊಂದು ದೊಡ್ಡ ಸೇತುವೆಯಾಗುವ ಸಾಧ್ಯತೆ ಇದೆ. Usha Vance ಅಮೆರಿಕದ ಸೆಕೆಂಡ್ ಲೇಡಿ ಆಗುತ್ತಿರುವುದು ಅನಿವಾಸಿ ಭಾರತೀಯರ ಸಂಭ್ರಮ ಹೆಚ್ಚಿಸಿದೆ. ಭಾರತ ಮೂಲದ ಅಮೆರಿಕನರು, ಎನ್ಆರ್ಐಗಳು ಉಷಾ ಸಾಧನೆಯನ್ನ ಕೊಂಡಾಡುತ್ತಿದ್ದಾರೆ. ಒಟ್ಟಿನಲ್ಲಿ Usha Vance ಅಥವಾ ಉಷಾ ಚಿಲುಕುರಿ ಅಮೆರಿಕ ಮೊದಲ ಹಿಂದೂ ಸೆಕೆಂಡ್ ಲೇಡಿ ಆಗಿರುವುದು ಸಾಮಾನ್ಯ ವಿಷಯವೇನಲ್ಲ. ಹಿಂದೂ ಧರ್ಮ, ಭಾರತದ ಬಗ್ಗೆ ಅರಿವು ಹೊಂದಿರುವ ಉಷಾ ಅಮೆರಿಕದಲ್ಲಿ ಉನ್ನತ ಸ್ಥಾನದಲ್ಲಿರೋದು ಭಾರತೀಯರಿಗೆ ಹೆಮ್ಮೆಯ ಸಂಗತಿ. ಇವರ ನೇತೃತ್ವದಲ್ಲಿ ಅಮೆರಿಕ ಹಾಗೂ ಭಾರತದ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲಿ ಎಂಬುದೇ ಎಲ್ಲರ ಆಶಯ.